ನಮಸ್ಕಾರ ಎಲ್ಲರಿಗೂ. ಹಲವಾರು ಜನ ಮಹಿಳೆಯರಿಗೆ ಪೀರಿಯಡ್ಸ್ ಮಿಸ್ ಆಗೋಕಿನ ಮುಂಚೆ ಅವರ ದೇಹದಲ್ಲಿ ಆಗೋ ಬದಲಾವಣೆಗಳನ್ನ ತಿಳಿತಾ ಅವರು pregnant ಹೌದೋ ಇಲ್ವೋ ಅಂತ ತಿಳಿತಾರೆ, ಅದು ಕೂಡ ವಿತೌಟ್ pregnancy ಟೆಸ್ಟ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಪೀರಿಯಡ್ಸ್ ಮಿಸ್ ಆಗೋಕಿನ ಮುಂಚೆ ಸಹಜವಾಗಿ ಕಂಡು ಬರುವಂತಹ pregnancy ಲಕ್ಷಣಗಳನ್ನ ತಿಳಿಸ್ಕೊಡ್ತೀನಿ. ಈ ಲಕ್ಷಣಗಳನ್ನು ಮಹಿಳೆಯರು ಅವರ ದೇಹವನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ತಿಳಿಬೇಕಾಗತ್ತೆ. ಯಾವುದೇ ಸ್ಟ್ರೆಸ್ ಇಂದ ಆಗಿರ್ಬೋದು ಅಥವಾ ಅವ್ರ ಮೈಂಡಲ್ಲಿ ಏನೋ ಇಟ್ಕೊಂಡು ಈ ಎಲ್ಲಾ ಲಕ್ಷಣಗಳನ್ನ ಅಬ್ಸರ್ವ್ ಮಾಡ್ತಿದ್ದಾರೆ ಅಂದ್ರೆ ಅವರು ಏನನ್ನ ಯೋಚನೆ ಮಾಡ್ತಿರ್ತಾರಲ್ಲ ಅದೇ ರೀತಿ ದೇಹ ಕೂಡ ಬದಲಾವಣೆಗಳನ್ನ ನೀಡ್ತಾ ಹೋಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಸ್ಟ್ರೆಸ್ ಇಂದ ಅಥವಾ ಮೈಂಡಲ್ಲಿ ಏನೋ ಇಟ್ಕೊಂಡು ಇದನ್ನ ನೋಟಿಸ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ದೇಹದಲ್ಲಿ ಆಗುವಂತಹ ಕೆಲವಷ್ಟು ಕೆಮಿಕಲ್ ಅಥವಾ ಹಾರ್ಮೋನಲ್ ಚೇಂಜಸ್ ಇಂದ ನಿಮ್ಮ ದೇಹನೇ ನಿಮ್ಗೆ ನೀಡುವಂತಹ ಲಕ್ಷಣಗಳನ್ನ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ಡಿಸ್ಚಾರ್ಜ್. ಮಹಿಳೆಯರಲ್ಲಿ ಕಂಡು ಬರುವಂತಹ ಡಿಸ್ಚಾರ್ಜ್ ತಿಳಿಸ್ಕೊಡುತ್ತೆ ನೀವು pregnant ಆಗಿದ್ದೀರಾ ಅಥವಾ ಪೀರಿಯಡ್ಸ್ ದಿನಗಳ ಅನ್ಬಿಟ್ಟು. ಮಹಿಳೆ pregnant ಆಗಿದ್ರೆ ಅಂದ್ರೆ pregnancy ಆಗಿದ್ರೆ ಅಂತ ಸಮಯದಲ್ಲಿ ಮಹಿಳೆಯರಲ್ಲಿ ಸರ್ವಿಕಲ್ ಡಿಸ್ಚಾರ್ಜ್ ಆಗತ್ತೆ. ಇದು ಯಾವುದೇ ರೀತಿ ಇನ್ಫೆಕ್ಷನ್ಸ್ ಮಗುಗೆ ತಾಕ್ತಾ ಇರೋ ತರ ಪ್ರೊಟೆಕ್ಷನ್ ನೀಡುವಂತಹ ಕೆಲಸನ ನಿರ್ವಹಿಸುತ್ತೆ. ಆದ್ರೆ ಈ ಡಿಸ್ಚಾರ್ಜ್ ನಾರ್ಮಲ್ ಡಿಸ್ಚಾರ್ಜ್ಗಿನ್ನ ಬೇರೆ ಇರುತ್ತೆ. Pregnancy ಡಿಸ್ಚಾರ್ಜ್ ವೈಟ್ ಕಲರ್ ಅಲ್ಲಿ, ಮಿಲ್ಕಿ ವೈಟ್ ಕಲರ್ ಅಲ್ಲಿ ಬರುತ್ತೆ. ಹಾಗೆ pregnancy ಮುಂದೆ ಹೋಗ್ತಾ ಹೋಗ್ತಾ ಇದರ ಒಂದು ಕನ್ಸಿಸ್ಟೆನ್ಸಿ ಕೂಡ ಥಿಕ್ ಅಂದ್ರೆ ದಪ್ಪ ಆಗ್ತಾ ಹೋಗುತ್ತೆ. ಈ ಡಿಸ್ಚಾರ್ಜ್ ಜೊತೆ ಯಾವುದೇ ರೀತಿ ಉರಿ, ಊತ ಅಥವಾ ರೆಡ್ ರೆಡ್ನೆಸ್ ಅಥವಾ ಬ್ಯಾಡ್ ಸ್ಮೆಲ್ ಇರಬಾರ್ದು. ಹೀಗಾಗಿದ್ರೆ ಮಾತ್ರ ನಿಮ್ಮ ಒಂದು ಡಿಸ್ಚಾರ್ಜ್ ಅಂದ್ರೆ ವಜೈನಲ್ ಡಿಸ್ಚಾರ್ಜ್ ನೀವು pregnant ಆಗಿದ್ದೀರಾ ಅಂತ ಸೂಚಿಸುತ್ತೆ ಪೀರಿಯಡ್ಸ್ಗಿನ್ನ ಮುಂಚೆ. ಹಲವಾರು ಮಹಿಳೆಯರಲ್ಲಿ P C O D, hormonal imbalance, P M S condition ನಲ್ಲೂ ಈ ರೀತಿ ಕಂಡು ಬರುತ್ತೆ. ಸೊ ನಿಮ್ಮಲ್ಲೂ ಕೂಡ ಈ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಮೊದಲು ನೀವು ನಿಮ್ಮ ಹಾರ್ಮೋನ್ಸ್ ಗಳನ್ನ ಸರಿ ಮಾಡ್ಕೋಬೇಕಾಗುತ್ತೆ. ಇನ್ ಕೇಸ್ ನಿಮ್ಗೆ pregnant ಆಗಿಲ್ಲ, ಪೀರಿಯಡ್ಸ್ ಬರೋ ದಿನಗಳು ಅಂತ ಅಂದ್ರೆ ನಿಮ್ಗೆ ವಾಟರಿ ಡಿಸ್ಚಾರ್ಜ್ ಆಗುತ್ತೆ, ತುಂಬಾನೇ ತೆಳು ನೀರಿನ ರೀತಿ ಬರುತ್ತೆ. ಇದರ ಅರ್ಥ ನಿಮ್ಮ ದೇಹ ಮೆನ್ಸ್ಟ್ರೇಷನ್ಗೋಸ್ಕರ ತಯಾರಾಗ್ತಾ ಇದೆ ಅಂತ. ಈ ಸಮಯದಲ್ಲಿ ಕೆಲವು ಮಹಿಳೆಯರಲ್ಲಿ ಕಂಪ್ಲೀಟ್ ಸ್ಟಾಪ್ ಆಗುತ್ತೆ ಈ ಡಿಸ್ಚಾರ್ಜ್. ಸೊ ಹಲವಾರು ಬಗೆಯ ಮಹಿಳೆಯರು ಹಲವಾರು ಬಗೆಯ ಲಕ್ಷಣಗಳನ್ನ ಅನುಭವಿಸ್ತಾರೆ ಪ್ರೆಗ್ನೆನ್ಸಿನಲ್ಲಿ. ಯಾವುದೇ ಒಂದು ಲಕ್ಷಣದಿಂದ ಹಂಡ್ರೆಡ್ ಪರ್ಸೆಂಟ್ ಹೇಳೋದಕ್ಕಾಗಲ್ಲ pregnant ಆಗಿದ್ದೀರಾ ಇಲ್ವೋ ಅನ್ಬಿಟ್ಟು. ಸೊ ಬೇರೆ ಬೇರೆ ಲಕ್ಷಣಗಳನ್ನು ನೋಡ್ಬೇಕಾಗತ್ತೆ. ಲೈಕ್ ಬ್ಲೋಟಿಂಗ್, ಪ್ರೆಗ್ನೆನ್ಸಿಗಿನ ಮುಂಚೆ ಜಾಸ್ತಿ ಹೊಟ್ಟೆ ಉಬ್ಬುವಿಕೆ ಇದ್ರೆ ಇದು ನಿಮ್ಗೆ pregnancy ಅಲ್ಲ ಅಂತ. ಪೀರಿಯಡ್ಸ್ ಬರೋ ಲಕ್ಷಣನ ಇದು ಸೂಚಿಸುತ್ತೆ. ಮಹಿಳೆಯರಲ್ಲಿ pregnancy ಆದ ಆರು ಅಥವಾ ಎಂಟು ವಾರಗಳ ನಂತರ ಈ ಬ್ಲೋಟಿಂಗ್ ಅನ್ನೋದು ಕಾಣಿಸ್ಕೊಳ್ಬೋದು. ಇನ್ ಕೇಸ್ ನಿಮಗೆ ಪೀರಿಯಡ್ಸ್ ಬರೋದಕ್ಕಿಂತ ಮುಂಚೆ ಜಾಸ್ತಿ ಪ್ರಮಾಣದಲ್ಲಿ ಬ್ಲೋಟಿಂಗ್ ಕಾಣಿಸ್ಕೊಳ್ತಿದೆ ಅಂದ್ರೆ, ಹೊಟ್ಟೆ ಉಬ್ಬಿರೋ ರೀತಿ ಆಗ್ತಾ ಇದೆ ಅಂದ್ರೆ, ಇದು ನಿಮ್ಗೆ ಪೀರಿಯಡ್ಸ್ ಬರೋ ಮುನ್ಸೂಚನೆ ಆಗಿರುತ್ತೆ. ನೆಕ್ಸ್ಟ್ ಸಿಂಪ್ಟಮ್ಸ್ ನೋಡೋದಾದ್ರೆ ಟೈಟ್ನೆಸ್ ಇನ್ ಲೋಯರ್ ಅಬ್ಡಾಮಿನಲ್ ಅಂತ ಹೇಳ್ಬೋದು. ಯಾವಾಗ ಮಹಿಳೆಯರು pregnant ಆಗ್ತಾರಲ್ವಾ, ಅವಾಗೆ ನೈಸರ್ಗಿಕವಾಗಿ ಅಂದ್ರೆ ನ್ಯಾಚುರಲ್ ಆಗಿ ಅವರ ಒಂದು ಯೂಟರಸ್ ಗರ್ಭಾಶಯ ತಂತಾನೆ ಸ್ಟ್ರೆಚ್ ಆಗುವಂತಹ ಪ್ರೊಸೆಸ್ ಅಲ್ಲಿ ಇರುತ್ತೆ. ಸೊ ಅವಾಗ ನಿಮ್ಗೆ ಸ್ವಲ್ಪ ಕೆಳ ಹೊಟ್ಟೆ ಟೈಟ್ನೆಸ್ ಅಂತ ಫೀಲ್ ಆಗ್ತಾ ಇರುತ್ತೆ. ಸೊ ಹಾಗೆ ನಿಮ್ಮ ಒಂದು ಸರ್ವೆಕ್ಸ್ ಇರುತ್ತಲ್ಲ, ಅಂದ್ರೆ ಗರ್ಭಕೋಶದ ಗರ್ಭಕಂಠ ಏನಾದ್ರೂ ಸ್ವಲ್ಪ ಹೈ ಪೊಸಿಷನ್ ಅಲ್ಲಿ ಇದೆ, ಹಾಗೇನೆ ಸಾಫ್ಟ್ ಆಗಿ ಫೀಲ್ ಆಗ್ತಿದೆ ಅಂದ್ರೆ ಅಂದ್ರೆ ನೀವು ಫಿಂಗರ್ ಹಾಕಿ ಎಕ್ಸಾಮೈನ್ ಮಾಡಿದಾಗ, ಟೆಸ್ಟ್ ಮಾಡಿದಾಗ ಅಂತ ಅಂದ್ರೆ ನೀವು pregnant ಆಗಿದ್ದೀರಾ ಅಂತ ಅರ್ಥ. ಅದೇ ನಿಮ್ಮ ಒಂದು ಗರ್ಭಾಶಯದ ಗರ್ಭಕಂಠ ಏನಿದೆ ಅದು ಸ್ವಲ್ಪ ಕೆಳಗಡೆ ಭಾಗದಲ್ಲಿ ಕಾಣಿಸ್ತಾ ಇದೆ, ಸ್ವಲ್ಪ ಲೋ ಆಗಿ ನಿಮ್ಗೆ ಫೀಲ್ ಆಗ್ತಾ ಇದೆ, ಪ್ಲಸ್ ಹಾರ್ಡ್ನೆಸ್ ಇದೆ ಅಂತ ಅಂದ್ರೆ ನಿಮ್ಗೆ ಇದು ಪೀರಿಯಡ್ಸ್ ಬರೋದ ಮುನ್ಸೂಚಿಸುತ್ತೆ. ಹಾಗೆ ಈ ಒಂದು ಫಿಂಗರ್ ಎಕ್ಸಾಮೈನ್ ಹೇಗೆ ನಿಮ್ಮ ಒಂದು ಬೆರಳಿನ ಸಹಾಯದಿಂದ ಗರ್ಭಕೋಶದ ಗರ್ಭಕಂಠದ ಪೊಸಿಷನ್ ಹಾಗೆ ಅದರ ಕನ್ಸಿಸ್ಟೆನ್ಸಿನ ನೋಡ್ತಾ ಅಬ್ಸರ್ವ್ ಮಾಡ್ತಾ ನಿಮ್ಮಲ್ಲಿ pregnancy ಆಗಿದೆನೋ ಅಥವಾ ಓವ್ಯುಲೇಷನ್ ಆಗೋ ದಿನಗಳ ಅಥವಾ ನಿಮ್ಗೆ ಪೀರಿಯಡ್ಸ್ ಬರೋ ದಿನಗಳ ಅಂದ್ಬಿಟ್ಟು ನೀವು ನೋಟಿಸ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಹೇಳಿರೋ ಎಲ್ಲ ಲಕ್ಷಣಗಳು ನಿಮ್ಗೆಲ್ಲರಿಗೂ ತುಂಬಾನೇ ಅನುಭವ ಆಗುತ್ತೆ, ಇನ್ ಕೇಸ್ ನೀವು ಸೂಕ್ಷ್ಮವಾಗಿ ಪ್ರೆಗ್ನೆ ದೇಹವನ್ನು ಅಬ್ಸರ್ವ್ ಮಾಡಿದರೆ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗಿದೆ ಅಂದರೆ ಸಾಧ್ಯನೋ ಅಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.